ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಮ್ಮದು ಆಲ್ರೆಡಿ ಕುಚ್ ಕ್ಲಾಸು ಮತ್ತು ಆರಿ ವರ್ಕ್ ಕ್ಲಾಸು ಒಂದು ಬ್ಯಾಚ್ ಎಲ್ಲ ಕಂಪ್ಲೀಟ್ ಆಗ್ತಾ ಇದೆ. ಒಂದನೇ ತಾರೀಕಿಂದ ಹೊಸ ಬ್ಯಾಚ್ಗಳು ಶುರುವಾಗ್ತಾ ಇದೆ. ಆರಿ ವರ್ಕ್ ಕ್ಲಾಸು ಮತ್ತು ಕುಚ್ ಕ್ಲಾಸು ಯಾರಾದರೂ ಸೇರಿಕೊಂಡು ನಾವು ಕಲಿತೀವಿ ಮ್ಯಾಮ್, ಏನಾದರೂ ಅಚೀವ್ ಮಾಡ್ತೀವಿ ನಾವು ಕೂಡ ಕಲ್ತ್ಕೊಂಡು ಅಂತ ಅನ್ನೋರು ಖಂಡಿತ ಈ ನಂಬರಿಗೆ ಫೋನ್ ಮಾಡಿ ನೀವು ಕ್ಲಾಸ್ಗೆ ಸೇರ್ಕೋಬೋದು. ಯಾವ್ಯಾವ ಕ್ಲಾಸಲ್ಲಿ ಏನೆಲ್ಲ ಇರುತ್ತೆ ಡೀಟೇಲ್ಸ್ ಹೇಳಬೇಕಾ? ಓಕೆ, ಕುಚ್ ಕ್ಲಾಸಲ್ಲಿ ಒಂದು ಟ್ವೆಂಟಿ ಡಿಸೈನ್ಸು ಬೇಸಿಕ್ಕಲ್ಲಿ ಇರುತ್ತೆ. ಬೇಬಿ ಕುಚ್ಚು, ಬೀಡ್ಸ್ ಕುಚ್ಚು, ಕ್ರೋಶ ಕುಚ್ಚು ಮತ್ತು ಬ್ರೈಡಲ್ ಕುಚ್ಚು ಅಷ್ಟೂ ಕೂಡ ಇಪ್ಪತ್ತು ಡಿಸೈನು ಬೇಸಿಕ್ ಕ್ಲಾಸಲ್ಲಿ ಇರುತ್ತೆ. ಮೇಡಮ್, ನಮ್ಗೆ ಬೇಸಿಕ್ ಅಂದರೆ ಬೇಬಿ ಕುಚ್ಚು, ಬೀಡ್ಸ್ ಎಲ್ಲ ಗೊತ್ತಿದೆ, ನಾವು ಡೈರೆಕ್ಟಾಗಿ ಕ್ರೋಶಕ್ಕೆ ಫುಲ್ ಕ್ರೋಶನೇ ತೊಗೊತೀವಿ ಅಂದರೆ ಅದನ್ನು ಕೂಡ ತೊಗೋಬೋದು. ಅದರಲ್ಲೂ ಕೂಡ ಕ್ರೋಶದಲ್ಲಿ ಸಿಂಪಲ್ಲಿಂದ ಹಿಡಿದು ಗ್ರ್ಯಾಂಡ್ ಬ್ರೈಡಲ್ವರೆಗೂ ಅದರಲ್ಲೂ ಬರುತ್ತೆ. ಅದಕ್ಕೂ ಕೂಡ ನೀವು ಸೇರಿಕೊಂಡು ಕಲ್ತ್ಕೋಬೋದು. ಮನೆಯಲ್ಲೇ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ನಾವು ಸೇರಿಕೊಂಡು ಕಲ್ತ್ಕೊಂಡ್ರೆ ಖರ್ಚಿಗೆ ಕ್ಲಾ ಕಾಸು ಆಗುತ್ತೆ, ಅದ್ರ ಜೊತೆಗೆ ಒಂದು ಬಿಸ್ನೆಸ್ ಥರ ನೀವು ಶುರು ಮಾಡ್ಕೋಬೋದು. ಓಕೆನಾ? ಅದಾದಮೇಲೆ ಆರಿ ವರ್ಕ್ ಕ್ಲಾಸ್ ಇರುತ್ತೆ. ಆರಿ ವರ್ಕಲ್ಲಂತೂ ತುಂಬಾ ಬೆನಿಫಿಟ್ ಇದೆ. ಏನಕ್ಕಪ್ಪ ಅಂತಂದರೆ ಇವಾಗ ಓಡ್ತಾ ಇರೋದೇ ಅದ್ರ ಒಂದು ಸಿಂಪಲ್ ಡ್ರೆಸ್ ತೊಗೊಳ್ಳಿ, ಬ್ಲೌಸ್ ತೊಗೊಳ್ಳಿ, ಒಂದು ಮದುವೆ ಫಂಕ್ಷನ್ ಆಗಲಿ, ಚಿಕ್ಕ ಪುಟ್ಟ ಮದುವೆ ಅಂತಲ್ಲ, ಮದುವೆಗೆ ಹೋಗೋರಿಂದ ಹಿಡಿದು ಚಿಕ್ಕ ಪುಟ್ಟ ಫಂಕ್ಷನಿಂದ ಹಿಡಿದು ಒಂದು ರೇಷ್ಮೆ ಸೀರೆ, ರೇಷ್ಮೆ ಸೀರೆ ಎಲ್ಲ ಸಿಂಪಲ್ ಒಂದೂವರೆ ಸಾವಿರದ ಮೇಲೆ ಸೀರೆ ತಗೊಂತು ಅಂದ್ರೂ ಸಾಕು, ಎಲ್ಲ ವರ್ಕ್ ಮಾಡಿಸೇ ಮಾಡಿಸ್ತಾರೆ. ಒಂದು ಸಾವಿರ ರೂಪಾಯಿ ಸೀರೆಯಿಂದಲೂ ಹಿಡಿದು ಒಂದು ಇಪ್ಪತ್ತೈವತ್ತು ಸಾವಿರದವರೆಗೂ ಸೀರೆವರೆಗೂ ವರ್ಕ್ ಮಾಡಿಸೇ ಮಾಡಿಸ್ತಾರೆ. ಅದು ಹೊರಗಡೆ ಕೊಟ್ಟು ಮಾಡಿಸೋ ಬದಲು ನೀವೇ ಕಲಿತು ಅಂತಂದರೆ ಕಂಪಲ್ಸರಿ, ನಾನು ಪ್ರತಿ ಸಲ ವಿಡಿಯೋದಲ್ಲೂ ಹೇಳ್ತೀನಿ, ಶಾಪ್ ಇರೋರು ಖಂಡಿತ ಸೇರ್ಕೊಂಡು ಕಲ್ತ್ಕೊಳ್ಳಿ. ನೀವು ಹೇಳ್ಬೋದು, ಮೇಡಮ್ ನಮ್ಗೆ ಟೈಮೇ ಇರಲ್ಲ ಮೇಡಮ್, ಇವಾಗ ಎಲ್ಲ ಆರ್ಡ್ರುಗಳ್ನ ಸ್ಟಿಚ್ ಮಾಡೋಕ್ಕೆ ಟೈಮ್ ಇರಲ್ಲ ನಮಗೆ, ಇದನ್ನು ಯಾವಾಗ ಕಲಿಬೋದು ಅಂತ. ನೀವು ಬಿಸ್ನೆಸ್ನ ಖಂಡಿತ ಡೆವಲಪ್ ಮಾಡ್ಕೊಳ್ಳೇಬೇಕು. ಏನಕ್ಕೆ ಅಂತಂದರೆ ಬರೀ ಸ್ಟಿಚ್ಚಿಗೆ ಅಷ್ಟೇ ನೀವು ಸೀಮಿತವಾಯಿತು ಅಂತಂದರೆ ಮುಂದೆ ನೀವೇನೂ ಮಾಡೋಕ್ಕಾಗಲ್ಲ, ಅಷ್ಟೇ ಮಾಡ್ಕೊಂಡು ಕೂತ್ಕೊತೀರಾ. ಇದನ್ನ ಇದು ಬಿಸ್ನೆಸ್ ಜಾಸ್ತಿ ಬರೀ ಸ್ಟಿಚಿಂಗ್ ಬರುತ್ತೆ, ಸ್ಟಿಚಿಂಗ್ ಸ್ವಲ್ಪ ಆರ್ಡ್ರ್ ಕಮ್ಮಿ ಆಯಿತು ಅಂದರೆ ಎಂತ ಮಾಡ್ತೀರಾ ಅಲ್ವಾ? ಇದು ಕಲ್ತ್ ಇದು ಕಲ್ತಿತ್ತು ಅಂದರೆ ಬೇರೆ ಕಡೆ ಅವ್ರು ವರ್ಕ್ ಮಾಡಿಸೋದೊಂದು ಕಡೆ, ನಿಮಗೆ ತಂದು ಕೊಡೋದೊಂದು ಕಡೆ, ಕುಚ್ಚಾಕೋದೊಂದು ಕಡೆ ಅಂತಂದರೆ ಅವ್ರ ಮೈಂಡು ಚೇಂಜ್ ಆಗುತ್ತೆ, ಅಯ್ಯೋ ಮೂರು ಮೂರು ಕಡೆ ಅಲಿಬೇಕಪ್ಪ ಅಂತ. ಒಂದೇ ಕಡೆ ಸಿಕ್ತು ಅಂತಂದರೆ ಏ ಬಿಡಪ್ಪ ಅಲ್ಲೋಗೋಣ ಫಸ್ಟು, ಎಲ್ಲ ಒಟ್ಟೊಟ್ಟಿಗೆ ಸಿಕ್ಬಿಡುತ್ತೆ. ಈಗ ನಮ್ಮ ಹತ್ರ ಆರ್ಡರ್ಗಳು ಬರುತ್ತೆ ಅಂತಂದರೆ ಕುಚ್ಚಾಗಿರ್ಬೋದು, ಮತ್ತು ವರ್ಕ್ ಎಲ್ಲ ಇಲ್ಲೇ ಮಾಡ್ತಾರೆ, ಬ್ಲೌಸ್ ಸೀರೆ ಕೊಟ್ಟು ಬಂದರೆ ಸಾಕು ನೆಮ್ಮದಿಯಾಗಿ ನಮ್ಮ ಮನೆಗೆ ತಲುಪಿಸ್ತಾರಪ್ಪ, ಯಾಕೆ ತಲೆನೋವು ಅಂದ್ಕೊಂಡು ಬಂದು ಕೊಟ್ಟೋಗ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಅದು ಪ್ರತಿ ಟೈಲರ್ಗಳನ್ನು ಕುಚ್ಚಾಕೋದು ಮತ್ತು ಆರಿ ವರ್ಕ್ ಮಿಷನ್ಗಳಿಗೆ ನೀವು ಅಷ್ಟಷ್ಟೊಂದು ಇವಾಗಲೇ ಬಂಡವಾಳ ಹಾಕಿ ತೊಗೊಳೋದು ಕಷ್ಟ ಆಗುತ್ತೆ ಅಲ್ವಾ? ಎಲ್ಲ ಎರಡು ಲಕ್ಷಗಟ್ಟಲೆ ಇರುತ್ತೆ. ಅದನ್ನು ಈಗ ಮನೇಲಿ ಕೆಲವೊಂದ್ಸಲ ಮನೇಲಿ ಮಿಷನ್ಗಳು ಕೊಡ್ಸೋದೇ ಕಷ್ಟ ಇರುತ್ತೆ, ವರ್ಕ್ಗಳಿಗೆ ಅಷ್ಟಷ್ಟೊಂದು ಬಂಡವಾಳ ಹಾಕಿದ್ರೆ ಇನ್ನೂ ಕಷ್ಟ ಆಗುತ್ತಲ್ವ? ಅದ್ರ ಬದಲು ಏನೇ ಇಲ್ಲ, ಸ್ಟ್ಯಾಂಡು ಒಂದು ರಿಂಗು ಐನೂರು ರೂಪಾಯಿ ಒಳಗಡೆ ನಿಮ್ಮದು ಮುಗ್ದೋಗುತ್ತೆ. ಐನೂರು ರೂಪಾಯಿ ಅಷ್ಟು ತಗೊಂಡು ಇಟ್ಕೊಂಡು ಕಲೀತು ಅಂತಂದರೆ ಆರಾಮಾಗಿ ನೀವು ಆರಿ ವರ್ಕ್ನ ಸ್ಟಾರ್ಟ್ ಮಾಡ್ಬೋದು. ಚೆನ್ನಾಗಿ ಕಲೀತು ಅಂತಂದರೆ ಮತ್ತೆ ಫೀಸ ಮ್ಯಾಮ್ ಅಂದೆಲ್ಲ, ಆ ಸ್ಟ್ಯಾಂಡಿಗೆ ಹೇಳಿದ್ದು, ಸ್ಟ್ಯಾಂಡು ರಿಂಗಿಂದ ಐನೂರು ರೂಪಾಯಿ ಆಗುತ್ತೆ ದೊಡ್ಡದಾಗಿರೋ ಸ್ಟ್ಯಾಂಡು ಮತ್ತು ರಿಂಗ್ ತೊಗೊಂಡ್ರೆ.
ತಗೊಂಡು ಕಲಿತು ಅಂದರೆ ನಿಜ ನಮ್ಮ ಸಂಸ್ಥೆ ಕಡೆಯಿಂದ ಕಡಿಮೆ ರೇಟಲ್ಲೇ ಮಾಡಿಸ್ತಾ ಇರೋದು. ಬೇರೆ ಕಡೆ ಎಲ್ಲ ತುಂಬ ರೇಟ್ ಇದೆ, ನಮ್ಮ ಸುತ್ತಮುತ್ತನೇ ಕೂಡ ತುಂಬ ರೇಟ್ ಇದೆ. ನಮ್ಮ ಸಂಸ್ಥೆ ಕಡೆಯಿಂದ ಒಂದು ಮೀಡಿಯಂ ರೇಟಲ್ಲೇ ನಾವು ಕ್ಲಾಸಸ್ನ ತೊಗೊತಿದ್ದೀವಿ. ಎಲ್ರಿಗೂ ರೀಚ್ ಆಗಲಿ ಅನ್ನೋ ಕಾರಣಕ್ಕೆ ನಾವು ಮೀಡಿಯಮಿಂದ ತೊಗೊತಾ ಇದ್ದೀವಿ. ಮೀಡಿಯಂ ರೇಟಲ್ಲಿ ನಾವು ತಗೊಂಡು ನಾವು ಕ್ಲಾಸ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಸೇರ್ಕೊಂಡು ಆದಷ್ಟು ಕಲ್ತ್ಕೊಳ್ಳಿ. ಕಲ್ತ್ಕೊಂಡಷ್ಟು ನಿಮಗೆ ಬೆನಿಫಿಟ್ ಜಾಸ್ತಿ ಬ ಜಾಸ್ತಿ ಇರುತ್ತೆ. ಹಾಗಾಗಿ ಆಗಸ್ಟ್ ಮೂವತ್ತನೇ ತಾರೀಕುವರೆಗೂ ಅಡ್ಮಿಷನ್ ಇರುತ್ತೆ. ಯಾರ್ಯಾದ್ರು ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಸೇರಿಕೊಂಡು ನೀವು ಆರಿ ವರ್ಕ್ ಆಗಿರ್ಬೋದು, ಕುಚ್ಚಾಗಲಿ ಸೇರಿಕೊಂಡು ಕಲ್ತ್ಕೊಳ್ಳಿ, ಆಯಿತಾ? ಆಮೇಲೆ ಟೈಲರಿಂಗ್ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ಫುಲ್ ಡೀಟೇಲ್ಸು. ಇದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಆರಿ ವರ್ಕಲ್ಲಿ ಯಾವ್ಯಾವ ಡಿಸೈನ್ಸ್ ಇರುತ್ತೆ ಮ್ಯಾಮ್ ಅಂದರೆ ಒಂದಷ್ಟು ಡಿಸೈನ್ಸ್ಗಳನ್ನ ಲಾಸ್ಟಲ್ಲಿ ಹಾಕ್ತೀನಿ. ಕುಚ್ಚು ಡಿಸೈನ್ಸು ಮತ್ತು ಆರಿ ವರ್ಕ್ ಡಿಸೈನ್ಸು ಅಷ್ಟೆಲ್ಲ ಡಿಸೈನ್ಸ್ ಇರುತ್ತೆ. ನಿಮಗೆ ಇವೆಲ್ಲ ನಾವು ಸೇರಿಕೊಂಡು ಚೆನ್ನಾಗಿ ಇಂಪ್ರೂವ್ ಆಗ್ತೀವಿ ಅಂತಂದರೆ ಖಂಡಿತ ಸೇರಿಕೊಂಡು ಕಲ್ತ್ಕೊಂಡು ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ಳಿ. ಓಕೆ, ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.